ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಡಿಸೆಂಬರ್ ಹದಿಮೂರನೇ ತಾರೀಕು ಲೋಕಸಭೆಯಲ್ಲಿ ನಡೆದ ಪ್ರತಿಭಟನಾತ್ಮಕ ದಾಳಿ ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿದೆ. ಹಾಗೆ ಇಡೀ ಜಗತ್ತು ಭಾರತದ ಕಡೆಗೆ ತಿರುಗಿ ನೋಡೋ ಹಾಗೆ ಕೂಡ ಇದು ಮಾಡಿದೆ. ಹಾಗೆ ನಮ್ಮ ಲೋಕಸಭೆಯ ಭದ್ರತೆ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಹುಟ್ಟೋದಕ್ಕೆ ಈ ದಾಳಿ ಕಾರಣ ಆಗ್ತಾ ಇದೆ. ಜೊತೆಗೆ ಅಲ್ಲಿ ದಾಳಿ ಮಾಡಿದ ಯುವಕರ ಪೈಕಿ ನಾಲ್ವರನ್ನ ಅಲ್ಲೇ ಲೋಕಸಭೆಯ ಆವರಣದಲ್ಲಿ ಬಂಧಿಸಲಾಗಿದೆ. ನಿನ್ನೆ ಈ ಪ್ರಕರಣದ ಇನ್ನೊಬ್ಬ ಆರೋಪಿಯನ್ನ ಪೊಲೀಸರು ಗುರುಗ್ರಾಮದಲ್ಲಿ ಬಂಧಿಸಿದ್ದಾರೆ. ಇದರ ರೂವಾರಿ ಮಾಸ್ಟರ್ ಮೈಂಡ್ ಅನ್ನಿಸ್ಕೊಂಡವನು ಎಸ್ಕೇಪ್ ಆಗಿದ್ದಾನೆ. ಅವನಿಗಾಗಿ ಹುಡುಕಾಟ ನಡೆದಿದೆ. ಹಾಗೆ ಈ ಆರು ಜನ ಅಲ್ಲದೆ ಇನ್ನೂ ಯಾರ್ಯಾರು ಈ ಪ್ರಕರಣದಲ್ಲಿ ಇದ್ದಿರಬಹುದು ಅನ್ನೋ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಈ ಆರೋಪಿಗಳು ಯಾರೂ ಕೂಡ ಅವಿದ್ಯಾವಂತರಲ್ಲ, ಇವರು ಯಾರು ಒಂದೇ ಊರಿನವರು ಅಲ್ಲ. ಆದ್ರೆ ಒಂದೇ ಉದ್ದೇಶಕ್ಕಾಗಿ ಇವರೆಲ್ಲ ಒಂದಾಗಿದ್ದು ಹೇಗೆ? ಇವರನ್ನ ಒಂದುಗೂಡಿಸಿದ ಆ ಕಾರಣ ಮತ್ತು ಉದ್ದೇಶಗಳೇನು? ಇವ್ರ ಹಿಂದೆ ಯಾವುದಾದ್ರೂ ಸಂಘಟನೆ ಇದೆಯಾ? ವಿದೇಶಿ ಸಂಚಿದೆಯಾ? ಸರ್ಕಾರಕ್ಕೆ ಕೆಟ್ಟ ಹೆಸರನ್ನು ತರೋ ಪ್ರಯತ್ನದ ಭಾಗನಾ ಇದು? ಅಥವಾ ಈ ಹುಡುಗರು ನಿಜವಾಗ್ಲೂ ಕ್ರಾಂತಿ ಮಾಡಬೇಕು ಅನ್ನೋ ಭ್ರಮೆಗೆ ಬಿದ್ರ? ದೇಶದ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆಯೋ ಉದ್ದೇಶ ಈ ದಾಳಿಯ ಹಿಂದಿತ್ತ? ಅಥವಾ ರಾತ್ರೋರಾತ್ರಿ ಫೇಮಸ್ ಆಗಿಬಿಡಬೇಕು ಅನ್ನೋ ಕಾರಣಕ್ಕೆ ಇಂಥದ್ದೊಂದು ಸಾಹಸಕ್ಕೆ ಕೈ ಹಾಕಿದ್ರ? ಈ ದಾಳಿಯ ಹಿಂದೆ ರಾಜಕೀಯ ಉದ್ದೇಶಗಳಿವ್ಯಾ? ಹೀಗೆ ಸಾಕಷ್ಟು ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಯುವಕರು ಯಾರು? ಅವರ ಉದ್ದೇಶ ಏನಿರಬಹುದು? ಇಂಥ ದಾಳಿಗಳ ಮೂಲಕ ಏನನ್ನಾದರೂ ಸಾಧಿಸೋದಕ್ಕೆ ಸಾಧ್ಯ ಆಗತ್ತಾ? ಸಾಧಿಸಿದ ಉದಾಹರಣೆಗಳೇನಾದರೂ ಇವೆಯಾ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಸಂಸತ್ ಮೇಲಿನ ದಾಳಿ ಪ್ರಕರಣದ ತನಿಖೆ ಆರಂಭ ಆಗ್ತಿದ್ದ ಹಾಗೆ ಅದರ ಆಳ ಅಗಲಗಳು ಕೂಡ ವಿಸ್ತಾರವಾಗ್ತಾ ಹೋಗ್ತಾ ಇವೆ. ಮೊದಲಿಗೆ ಲೋಕಸಭೆಯ ಒಳಗೆ ದಾಳಿ ಮಾಡಿದ್ದು ಇಬ್ಬರು ಯುವಕರು ಅಂತ ಹೇಳಲಾಯಿತು. ಅದೇ ಹೊತ್ತಿಗೆ Parliament ನ ಹೊರಗೆ ಪ್ರತಿಭಟನೆ ಮಾಡ್ತಾ ಇದ್ದ ಇನ್ನಿಬ್ಬರನ್ನ ಬಂಧಿಸಲಾಯಿತು. ಬಂಧಿತರನ್ನ ಮೈಸೂರಿನ ಮನೋರಂಜನ್, ಲಕ್ನೋದ ಸಾಗರ್ ಶರ್ಮಾ, ಹರಿಯಾಣದ ಹಿಸ್ಸಾರ್ನ ನೀಲಂ ಕೌರ್, ಮಹಾರಾಷ್ಟ್ರದ ಲಾತೂರ್ನ ಅಮೋಲ್ ಶಿಂಧೆ, ಗುರುಗ್ರಾಮದ ವಿಕಿ ಶರ್ಮಾ ಅಂತ ಗುರುತಿಸಲಾಗಿದೆ. ಇನ್ನು ಈ ದಾಳಿಯ ಮಾಸ್ಟರ್ ಮೈಂಡ್ ಲಲಿತ್ ಝಾ ಸದ್ಯಕ್ಕೆ ತಲೆಮರೆಸಿಕೊಂಡಿದ್ದಾನೆ. ಪೊಲೀಸರು ಅವನ ಬಂಧನಕ್ಕೆ ಕೂಡ ಬಲೆ ಬೀಸಿದ್ದಾರೆ. ಈ ಲಲಿತ್ ಝಾ ಒಂದು ಎನ್ ಜಿ ಒ ನಡೆಸ್ತಾ ಇದ್ದಾನೆ ಅನ್ನೋ ಮಾಹಿತಿ ಸಿಕ್ಕಿದ್ದು ಅದರ ಬಗ್ಗೆ ಈಗ ತನಿಖೆ ಆರಂಭ ಆಗ್ತಾ ಇದೆ. ಇನ್ನು ಗೆಳೆಯರಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಇವರು ಯಾರೂ ಕೂಡ ವಿದ್ಯಾವಂತರು, ಅನಕ್ಷರಸ್ಥರು ಅಲ್ಲ. ಇದು ಒಂದು ವಿದ್ಯಾವಂತ ಸಮೂಹ. ನೀಲಂ ಕೌರ್ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಸಿವಿಲ್ ಸರ್ವಿಸ್ಗೆ ತಯಾರಾಗ್ತಾ ಇದ್ದ ಹೆಣ್ಣುಮಗಳು. ಅಮೋಲ್ ಶಿಂಧೆ ಕೂಡ ಉತ್ತಮ ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ದ. ಇನ್ನು ಸಾಗರ್ ಶರ್ಮಾ ಹಾಗೂ ಮನೋರಂಜನ್ ಇಬ್ರು ಇಂಜಿನಿಯರಿಂಗ್ ಪದವೀಧರರಾಗಿದ್ರು ಅಂತ ಗೊತ್ತಾಗ್ತಾ ಇದೆ. ವಿಕಿ ಶರ್ಮಾ ಕೂಡ ಓದ್ಕೊಂಡಿದ್ದ ಹುಡುಗಾನೆ. ಹಾಗೇನೆ ಈ ತಲೆ ಮರೆಸ್ಕೊಂಡಿರೋ ಲಲಿತ್ ಝಾ ಕೂಡ ವಿದ್ಯಾವಂತನಾಗಿದ್ದ ಮತ್ತು ಒಂದು ಎನ್ ಜಿ ಒ ಕೂಡ ನಡೆಸ್ತಾ ಇದ್ನಂತೆ. ಇನ್ನು ವಿಚಾರಣೆ ವೇಳೆ ಇವರು ಸಾಮಾಜಿಕ ಜಾಲತಾಣಗಳ ಮೂಲಕ ಪರಸ್ಪರ ಪರಿಚಿತವಾದ ಸಮಾನ ಮನಸ್ಕರು ಅನ್ನೋ ವಿಷಯ ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಇವರೆಲ್ಲ ಭಗತ್ ಸಿಂಗ್ ಫ್ಯಾನ್ಸ್ ಕ್ಲಬ್ನ ಸದಸ್ಯರಾಗಿದ್ರಂತೆ. ಸಾಮಾಜಿಕ ಜಾಲತಾಣದ ಮೂಲಕವೇ ಸ್ನೇಹವನ್ನು ಬೆಳೆಸ್ಕೊಂಡ್ರು. ಒಂದೂವರೆ ವರ್ಷದ ಹಿಂದೆ ಪರಸ್ಪರ ಇವರು ಭೇಟಿ ಮಾಡಿದ್ದಾರೆ. ಭಗತ್ ಸಿಂಗ್ ಹೇಗೆ ಬ್ರಿಟಿಷ್ ಅಸೆಂಬ್ಲಿ ಮೇಲೆ ದಾಳಿ ಮಾಡಿ ದೇಶದ ಗಮನವನ್ನು ಸೆಳೆದಿದ್ನೋ ಅದೇ ಥರ ತಾವು ಕೂಡ Parliament ಮೇಲೊಂದು ದಾಳಿ ಮಾಡಬೇಕು ಅಂತ ಇವರು ಪ್ಲಾನ್ ಮಾಡಿದ್ರು. ಆ ಬಳಿಕ ಲೋಕಸಭೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಅಲ್ಲಿ ಭದ್ರತೆ ಹೇಗಿರುತ್ತೆ, ಯಾವೆಲ್ಲ ವಸ್ತುಗಳನ್ನಲ್ಲಿ ತಗೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ, ಹೇಗೆಲ್ಲ ನಾಗರಿಕರನ್ನ ಚೆಕ್ ಮಾಡ್ತಾರೆ ಅನ್ನೋ ಮಾಹಿತಿಯನ್ನ ಸಂಗ್ರಹಿಸಿದ ನಂತರ ಈ ಆರು ಮಂದಿ ಲೋಕಸಭೆಯ ಒಳಗೆ ಹೋಗಿ ಅಲ್ಲಿ ಸ್ಮೋಕ್ ಕ್ಯಾನ್ಗಳನ್ನ ಎಸೆದು ಘೋಷಣೆ ಕೂಗಿ ಬಂಧಿತರಾಗಿ ಮೀಡಿಯಾಗಳ ಮುಂದೆ ನಿಂತು ಯಾಕೆ ಈ ಕೃತ್ಯವನ್ನ ನಾವು ಮಾಡಿದ್ವಿ ಅನ್ನೋದನ್ನ ಹೇಳ್ಕೋಬೇಕು. ಹೀಗೆ ಏನೇನೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆದ್ರೆ ಲೋಕಸಭೆಗೆ ಹೋಗೋದಕ್ಕೆ ಪಾಸ್ ವ್ಯವಸ್ಥೆ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆ ಅಲ್ಲಿ ಉದ್ಭವವಾಯಿತು. ಆ ಸಂದರ್ಭದಲ್ಲಿ ಅಲ್ಲಿ ಬಳಕೆಯಾದವನು ನಮ್ಮ ಮೈಸೂರಿನ ಯುವಕ ಮನೋರಂಜನ್. ಮನೋರಂಜನ್ ಮೈಸೂರಿನ ಯುವ ಸಂಸದ ಪ್ರತಾಪ್ ಸಿಂಹ ಕಚೇರಿ ಮೂಲಕ ಪಾಸ್ ಪಡೆಯೋದರಲ್ಲಿ ಯಶಸ್ವಿಯಾಗಿದ್ದಾನೆ. ಅಲ್ಲಿ ಕೂಡ ಎರಡು ಪಾಸುಗಳು ಮಾತ್ರ ಸಿಕ್ಕಿವೆ. ಹೀಗಾಗಿ ಮನೋರಂಜನ್ ಹಾಗೂ ಶರ್ಮಾ ಇಬ್ಬರಿಗೆ ಮಾತ್ರ ಒಳಗೆ ಹೋಗೋದಕ್ಕೆ ಅವಕಾಶ ಸಿಕ್ಕಿದೆ. ಅವರು ತಮ್ಮ ಶೂಗಳ ಒಳಗೆ ಕಲರ್ ಸ್ಮೋಕ್ ಕ್ಯಾನ್ಗಳನ್ನು ಇಟ್ಟುಕೊಂಡು ಪ್ರೇಕ್ಷಕರ ಗ್ಯಾಲರಿಯನ್ನು ಸೇರ್ಕೊಂಡಿದ್ದಾರೆ. ಆ ಬಳಿಕ ಅಲ್ಲೊಂದು ದೊಡ್ಡ ನಾಟಕನೇ ನಡೆದಿದೆ. ಗೆಳೆಯರೆ, ಇಲ್ಲಿ ನಿರುದ್ಯೋಗ ಮತ್ತು ದೇಶದ ಇನ್ನಿತರ ಜ್ವಲಂತ ಸಮಸ್ಯೆಗಳ ವಿರುದ್ಧ ಈ ಹುಡುಗರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ನಿರಾಸೆ ಹಾಗೂ ಭ್ರಮ ನಿರಸನಗಳಿಂದ ಇಂಥ ಕೃತ್ಯವನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೂ ಇವರು ಎಲ್ಲರೂ ಕೂಡ ನಿರುದ್ಯೋಗಿ ಯುವಕರು ಅಥವಾ ದುಡಿಯುವ ಮಾರ್ಗಗಳು ಗೊತ್ತಿಲ್ಲದೆ ನಿರುತ್ಸಾಹಗೊಂಡವರು ಅಲ್ಲ. ಈ ಮನೋರಂಜನ್ಗೆ ಸಾಕಷ್ಟು ಪಿತ್ರಾರ್ಜಿತ ಆಸ್ತಿ ಇದೆ. ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಮಲ್ಲಾಪುರ ಗ್ರಾಮದವನಾದ ಮನೋರಂಜನ್ ಉತ್ತಮ ಕುಟುಂಬದಿಂದ ಬಂದ ಹುಡುಗ, ವಿದ್ಯಾವಂತ ಕೂಡ. ಎಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಂಡಿದ್ದಾನೆ. ಸಾಕಷ್ಟು ಜಮೀನು ಇದೆ. ಅಲ್ಲಿ ಕೋಳಿ ಫಾರಂ ಹಾಗೂ ಇನ್ನೇನೋ ಮಾಡೋ ಪ್ರಯತ್ನಗಳನ್ನು ಕೂಡ ಇವನ ತಂದೆ ಮಾಡಿದ್ದಾರೆ. ಇನ್ನು ಮನೋರಂಜನ್ ಮನೆಯಲ್ಲಿ ಸಿಕ್ಕ ಪುಸ್ತಕಗಳನ್ನು ನೋಡಿದ್ರೆ ಈ ಹುಡುಗ ತುಂಬಾ ಓದ್ಕೊಂಡಿದ್ದಾನೆ ಅಂತ ಕೂಡ ಅನ್ಸುತ್ತೆ. ಅದರಲ್ಲೂ ಜಾಗತಿಕ ಇತಿಹಾಸ, ಆತ್ಮಕಥೆಗಳು, ಕ್ರಾಂತಿ, ಸಾಮಾಜಿಕ ಬದಲಾವಣೆ ಹೀಗೆ ನಾನಾ ವಿಷಯಗಳ ಪುಸ್ತಕಗಳು ಈ ಹುಡುಗನ ಸಂಗ್ರಹದಲ್ಲಿವೆ. ಈ ಅಧ್ಯಯನ ಅವನಲ್ಲಿ ಸಂವೇದನಾಶೀಲತೆಯನ್ನು ಹೆಚ್ಚು ಮಾಡಿರುವ ಎಲ್ಲ ಸಾಧ್ಯತೆಗಳು ಇರುತ್ತವೆ. ಈ ಅಧ್ಯಯನ ಅವನಲ್ಲೊಂದು ಪ್ರಬುದ್ಧತೆಯನ್ನು ಕೂಡ ಬೆಳೆಸಬೇಕಿತ್ತು. ಆದರೆ ವಯೋಸಹಜ ಆಕ್ರೋಶವನ್ನು ಬೆಳೆಸಿದ ಹಾಗೆ ಕಾಣ್ತಾ ಇದೆ. ವ್ಯವಸ್ಥೆಯ ವಿರುದ್ಧದ ಸಿಟ್ಟು ಹೆಚ್ಚಾಗೋದಕ್ಕೆ ಈ ಅಧ್ಯಯನವೂ ಒಂದು ಕಾರಣ ಅನ್ನಿಸ್ತಾ ಇದೆ. ಆದರೆ ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸೋದಕ್ಕೆ ಈ ಹುಡುಗ ಆಯ್ಕೆ ಮಾಡಿಕೊಂಡು ದಾರಿ ಇದೆಯಲ್ಲ, ಅದು ಮಾತ್ರ ಖಂಡಿತ ಸರಿಯಾದದ್ದು ಅಂತ ಅನ್ಸೋದಿಲ್ಲ. ಗೆಳೆಯರೆ, ಈ ದೇಶದಲ್ಲಿ ನಾನಾ ಸಮಸ್ಯೆಗಳಿವೆ ಅನ್ನೋದು ನಿಜ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೇ ಸಾಕಷ್ಟು ಲೋಪಗಳಿವೆ, ದೋಷಗಳಿವೆ. ಹೀಗಾಗಿ ಈ ವ್ಯವಸ್ಥೆ ಸರಿ ಇಲ್ಲ ಅಂತ ಕೆಲ ದಶಕಗಳ ಹಿಂದೆ ನಮ್ಮಲ್ಲಿ ನಕ್ಸಲ್ ಚಳವಳಿ ಹುಟ್ಕೊಳ್ತು. ಬಂದೂಕಿನಿಂದ ಸಮಾನತೆಯನ್ನು ಸಾಧಿಸ್ತೀವಿ, ರಾಜಕೀಯ ಅಧಿಕಾರವನ್ನು ಕೂಡ ಪಡ್ಕೊಳ್ತೀವಿ ಮತ್ತು ಈ ದೇಶದ ವ್ಯವಸ್ಥೆಗಳನ್ನು ಬದಲಿಸ್ತೀವಿ ಅಂತ ಹೊರಟ ಆ ಹೋರಾಟ ದಶಕಗಳ ಅವಧಿಯಲ್ಲಿ ಸಾಧಿಸಿದ್ದಂತೂ ಏನೂ ಇಲ್ಲ. ಅಕಸ್ಮಾತ್ ಅದು ಯಶಸ್ವಿಯಾಗಿ ನಮ್ಮಲ್ಲಿ ಕಮ್ಯುನಿಸ್ಟು ಸರ್ಕಾರನೇ ಬಂದಿತ್ತು ಅಂತ ಇಟ್ಕೊಳ್ಳಿ, ಅದರಿಂದ ದೇಶ ಸರಿ ಹೋಗ್ಬಿಡ್ತಿತ್ತಾ? ಈಗ ಅದೆಷ್ಟು ಕಮ್ಯುನಿಸ್ಟು ಸರ್ಕಾರಗಳು ಜಗತ್ತಲ್ಲಿಲ್ಲ, ಅಲ್ಲಿ ಸಮಸ್ಯೆಗಳಿಲ್ವಾ? ಅದು ಸರಿಯಾದ ವ್ಯವಸ್ಥೆನಾ? ಖಂಡಿತ ಹಾಗೇನು ಅನ್ಸೋದಿಲ್ಲ. ಒಂದು ಕಾಲದಲ್ಲಿ ಕಾಲೇಜುಗಳ ಹಾಸ್ಟೆಲ್ಗಳಲ್ಲಿ ಕೂತು ರಾತ್ರಿ ಇಡೀ ಕಾರ್ಲ್ ಮಾರ್ಕ್ಸ್ ಅನ್ನು ಓದ್ತಾ ಬೆಳಗಾಗೋಷ್ಟರಲ್ಲಿ ಕ್ರಾಂತಿ ಆಗಿಬಿಡುತ್ತೆ ಅಂತ ಭ್ರಮಿಸ್ತಾ ಇದ್ದ ಯುವ ಸಮೂಹ ಏನಿತ್ತು ಅದರ ನಡುವೆ ನಾನು ಕೂಡ ಇದ್ದೆ. ಆದರೆ ಓದ್ತಾ ಓದ್ತಾ ಈ ಸಮಾಜವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಮಾಡ್ತಾ ಜಗತ್ತನ್ನು ನೋಡ್ತಾ ಹೋದ ಮೇಲೆ ಕಮ್ಯುನಿಸಮ್ ಅನ್ನೋದು ಕೂಡ ಪರಿಪೂರ್ಣ ಅಲ್ಲ ಅನ್ನೋದು ಅರ್ಥ ಆಯಿತು. ಪ್ರಜಾಪ್ರಭುತ್ವ ವ್ಯವಸ್ಥೆ ಸರಿ ಇಲ್ಲ ಅನ್ನೋದನ್ನು ನಾವು ಒಪ್ಪಿದ್ರೂ ಕೂಡ ಅದಕ್ಕೆ ಪರ್ಯಾಯ ಏನು ಅಂತ ಕೇಳಿದ್ರೆ ತಕ್ಷಣಕ್ಕೆ ಉತ್ತರ ಸಿಗೋದಿಲ್ಲ. ಇಲ್ಲಿ ವ್ಯವಸ್ಥೆ ಬದಲಾಗಬೇಕು ಅಂದ್ರೆ ನಾವು ಜನ ಬದಲಾಗಬೇಕು, ನಮ್ಮ ಮನಸ್ಥಿತಿಗಳು, ಆಲೋಚನಾ ವಿಧಾನಗಳು ಬದಲಾಗಬೇಕು, ನಮ್ಮಲ್ಲಿ ಪ್ರಾಮಾಣಿಕತೆ ಶುರು ಆಗಬೇಕು. ಅದಾಗದೆ ಯಾವುದು ಕೂಡ ಬದಲಾಗೋದಕ್ಕೆ ಸಾಧ್ಯನೇ ಇಲ್ಲ. ಪಾಪ ಈ ಹುಡುಗರು ಕೂಡ ಅಂಥದ್ದೇ ಒಂದು ಬದಲಾವಣೆಯ ಕನಸನ್ನ ಕಂಡ್ರ ಗೊತ್ತಿಲ್ಲ. ಇನ್ನು ಪ್ರತಿಭಟನೆ, ಅಫ್ಕೋರ್ಸ್ ಈ ರೀತಿ ಸದ್ದು ಮಾಡುವ, ಗಮನ ಸೆಳೆಯುವ ಪ್ರತಿಭಟನಾತ್ಮಕ ಕ್ರಿಯೆಗಳು ಒಂದಷ್ಟು ದಿನ ಚರ್ಚೆಗೆ ಕಾರಣ ಆಗಬಹುದು, ಪ್ರಚಾರನೂ ತಂದುಕೊಡಬಹುದು, ವೈಯಕ್ತಿಕ ನೆಲೆಯಲ್ಲಿ ಒಂದಷ್ಟು ಲಾಭವನ್ನೂ ಮಾಡಿಕೊಡಬಹುದು. ಆದರೆ ಅದರಿಂದ ಶಾಶ್ವತವಾದ ಫಲಿತಾಂಶ ಸಿಗುತ್ತಾ? ಹಾಗೇನೂ ಅನ್ಸೋದಿಲ್ಲ. ನಿಮಗೆ ನೆನಪಿರಬೇಕು, ಕೆಲ ವರ್ಷಗಳ ಹಿಂದೆ ತಮಿಳುನಾಡಿನ ತಂಜಾವೂರಿನ ರೈತರು ತಮ್ಮ ಬೆಳೆಗೆ ಸರಿಯಾಗಿ ಪರಿಹಾರ ಸಿಕ್ಕಿಲ್ಲ ಅಂತ ಆರೋಪಿಸಿ ಅರೆಬೆತ್ತಲಾಗಿ ಮಾನವರ ತಲೆಬುರುಡೆಗಳನ್ನ ಇಟ್ಟುಕೊಂಡು ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಮಾಡಿದರು. ಆ ರೈತರು ಲೋಕಸಭೆಗೆ ನುಗ್ಗಲಿಲ್ಲ, ವಿಧಾನಸಭೆಯನ್ನ ಪ್ರವೇಶ ಮಾಡಲಿಲ್ಲ, ಸಂಸದರ ಕಾರುಗಳನ್ನ ಅಡ್ಡ ಹಾಕಲಿಲ್ಲ, ಕಲ್ಲು ತೂರಾಡ್ಲಿಲ್ಲ, ಸ್ಮೋಕ್ ಕ್ಯಾನ್ಗಳನ್ನ ತಗೊಂಡು ಹೋಗಲಿಲ್ಲ. ತಲೆಬುರುಡೆಗಳನ್ನು ಇಟ್ಟುಕೊಂಡು ಮಾಡ್ತಾ ಇದ್ದ ಅವರ ಪ್ರತಿಭಟನೆ ತುಂಬಾನೇ ವಿಶಿಷ್ಟವಾಗಿತ್ತು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳ ಗಮನ ಸೆಳೀತು. ಅವರ ಒಂದಷ್ಟು ಬೇಡಿಕೆಗಳು ಕೂಡ ಈಡೇರಿದ್ವು. ಅಲ್ಲಿ ರೈತರು ಹಿಂಸಾಚಾರಕ್ಕೆ ಮುಂದಾಗಲಿಲ್ಲ, ಕಾನೂನನ್ನ ಕೈಗೆತ್ತಿಕೊಳ್ಳಿಲ್ಲ. ಆ ಸಾಮಾನ್ಯ ರೈತರಿಗೆ ಗೊತ್ತಾಗಿದ್ದು ಈ ವಿದ್ಯಾವಂತರು ಅಂತ ಅನ್ನಿಸ್ಕೊಂಡ ಯುವಕರಿಗೆ ಗೊತ್ತಾಗಲಿಲ್ವಾ? ಅಥವಾ ಈ ಹುಡುಗರಿಗೆ ಪ್ರಚಾರನೇ ಬೇಕಿತ್ತಾ? ಈ ಹುಡುಗರ ಪ್ಲಾನ್ನ ಹಿಂದೆ ಬೇರೆ ಇನ್ಯಾರಾದರೂ ಇದ್ದು ಇವರ ಅಸಹನೆ, ಆವೇಶಗಳನ್ನ, ಅಮಾಯಕತೆಯನ್ನ ಬಳಸ್ಕೊಂಡು ಇವರನ್ನ ಬಲಿಪಶುಗಳನ್ನಾಗಿ ಮಾಡಿದ್ರ? ಈ ತಂಡದ ನಾಯಕನಿಗೆ ಬೇರೆ ಏನಾದರೂ ಉದ್ದೇಶ ಇತ್ತಾ? ಯಾಕೆಂದ್ರೆ ಈ ತಂಡದ ನಾಯಕ ಅಂತ ಹೇಳಲಾಗ್ತಾ ಇರೋ ಲಲಿತ್ ಝಾ ಒಂದು ಎನ್ ಜಿ ಒ ನಡೆಸ್ತಾ ಇದ್ದಾನೆ ಅಂತ ಹೇಳಲಾಗ್ತಾ ಇದೆ. ಎನ್ ಜಿ ಒ ಅಂದ ಕೂಡಲೇ ನಮಗೆ ವಿದೇಶಿ ನೆರಳು ಕಾಣಿಸೋದಕ್ಕೆ ಶುರುವಾಗುತ್ತೆ. ಯಾಕೆಂದ್ರೆ ಈ ಹಿಂದೆ ನಮ್ಮಲ್ಲಿ ನಡೆದ ಸಾಕಷ್ಟು ಪ್ರತಿಭಟನೆಗಳು, ಆಂದೋಲನಗಳ ಹಿಂದೆ ಸರ್ಕಾರಗಳನ್ನ ಬದಲಿಸುವ ಹುನ್ನಾರಗಳಿದ್ವು. ಆ ಚಳುವಳಿಗಳ ಹಿಂದೆ ವಿದೇಶಿ ಶಕ್ತಿಗಳಿದ್ವು. ಆ ವಿದೇಶಿ ಅಜೆಂಡಾಗಳನ್ನ ಇಲ್ಲಿ ಜಾರಿಗೆ ತರೋದಕ್ಕೆ ಕೆಲಸ ಮಾಡಿದ್ದು ಇಲ್ಲಿನ ಎನ್ ಜಿ ಒಗಳು. ಹೀಗಾಗಿ ಈ ಎನ್ ಜಿ ಒ ಆಂಗಲ್ ಅನ್ನೋದು ಕೂಡ ಇಲ್ಲೊಂದಷ್ಟು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಇನ್ನು ಲಲಿತ್ ಝಾನ ಸ್ನೇಹಿತನೊಬ್ಬ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾನೆ. ಡಿಸೆಂಬರ್ ಹದಿಮೂರರಂದು ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ನಡುವೆ ಲಲಿತ್ ಝಾ ತನ್ನ ಸ್ನೇಹಿತ ನೀಲಾಕ್ಷ ಐಚ್ ಅನ್ನೋನಿಗೆ ಲೋಕಸಭೆಯ ಬಳಿ ನಡೆದ ಘಟನೆಯ ವಿಡಿಯೋವೊಂದನ್ನು ಕಳುಹಿಸಿಕೊಟ್ಟಿದ್ದಾನೆ. ಹೀಗಾಗಿ ಈ ಪ್ರಕರಣದಲ್ಲಿ ಐಚ್ ಹೆಸರು ಕೂಡ ಕೇಳಿಬಂತು. ಅವನನ್ನು ಕೂಡ ಪೊಲೀಸರು ವಿಚಾರಣೆಗೆ ಕರೆದ್ರು. ಇಲ್ಲಿ ಐಚ್ ಹೇಳಿರೋ ಪ್ರಕಾರ ಝಾ ಒಂದು ಎನ್ ಜಿ ಒನ ರನ್ ಮಾಡ್ತಾನಂತೆ. ಅವನು ತನ್ನನ್ನು ತಾನು ಸೋಷಿಯಲ್ ವರ್ಕರ್ ಅಂತ ಹೇಳ್ಕೊಳ್ತಾ ಇದ್ನಂತೆ. ಪಶ್ಚಿಮ ಬಂಗಾಳದ ಗ್ರಾಮೀಣ ಭಾಗದಲ್ಲಿ ತನ್ನ ನೆಟ್ವರ್ಕ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಕೊಂಡಿದ್ನಂತೆ. ಅಷ್ಟೇ ಅಲ್ಲದೆ ಪುರುಲಿಯಾ ಮತ್ತು ಜಾರ್ಗ್ರಾಮ್ನ ಭಾಗದಲ್ಲಿ ತನ್ನ ಹಿಡಿತ ತುಂಬಾ ಗಟ್ಟಿಯಾಗಿದೆ ಅಂತ ಕೂಡ ಇವನು ಹೇಳ್ಕೊಂಡಿದ್ದ. ಹೀಗಾಗಿ ನಾನು ಕೂಡ ಅವನ ಜೊತೆ ಸೇರ್ಕೊಂಡಿದ್ದೆ. ಹೀಗಿರುವಾಗಲೇ ಲಲಿತ್ ಝಾ ತನ್ನ ಎನ್ ಜಿ ಒನ ಮುಂದಿನ ದಿನಗಳಲ್ಲಿ ರಾಜಕೀಯ ಪಕ್ಷವಾಗಿ ಬದಲಿಸೋದ್ರ ಬಗ್ಗೆ ಮಾತಾಡಿದ್ದ. ಅಲ್ಲಿಗೆ ನಮಗವನ ರಾಜಕೀಯ ಮಹತ್ವಾಕಾಂಕ್ಷೆ ಗೊತ್ತಾಯ್ತು ಅಂತ ಈ ಐಚ್ ಹೇಳ್ಕೊಂಡಿದ್ದಾನೆ. ಹಾಗಾದ್ರೆ ಲಲಿತ್ ಝಾ ಪ್ರಚಾರಕ್ಕಾಗಿ ಈ ಕೃತ್ಯವನ್ನು ಮಾಡಿಸಿದ್ನಾ? ಗೆಳೆಯರೆ, ನಿಮ್ಮಲ್ಲಿ ಕೆಲವರಿಗಾದರೂ ನೆನಪಿರಬೇಕು, ಈ ಹಿಂದೆ ಕರ್ನಾಟಕದಲ್ಲಿ ಒಬ್ಬ ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟರ್ ಧರ್ಮ್ ಸಿಂಗ್ ಸರ್ಕಾರ ಇದ್ದ ಅವಧಿಲಿ ವಿಧಾನಸೌಧಕ್ಕೊಂದು ನಕಲಿ ಬಾಂಬನ್ನಿಟ್ಟ. ಆ ವಿಷಯನ ತಾನೇ ಪೊಲೀಸರಿಗೂ ತಿಳಿಸ್ದ ಮತ್ತು ಉದ್ದೇಶಪೂರ್ವಕವಾಗಿ ತನ್ನ ಸುಳಿವನ್ನು ಕೂಡ ಬಿಟ್ಟು ಹೋದ. ಕೆಲ ದಿನಗಳ ನಂತರ ಆತ ಅರೆಸ್ಟ್ ಕೂಡ ಆದ ಮತ್ತು ಆತನಿಗೆ ಭಗತ್ ಸಿಂಗ್ಗೆ ಸಿಕ್ಕಷ್ಟೇ ಅವತ್ತು ಪ್ರಚಾರ ಕೂಡ ಸಿಕ್ತು. ಆತನನ್ನ ಯೂತ್ ಐಕಾನ್ ಥರ ರಾಜ್ಯ ನೋಡ್ತು. ಆ ಹುಡುಗ ಕೂಡ ಒಂದಷ್ಟು ಚಳವಳಿಗಳನ್ನು ಮಾಡೋ ಮಾತಾಡಿದ್ದ. ಆದ್ರೆ ಕಾಲಕ್ರಮೇಣ ಆತ ಬಿಜೆಪಿಲಿ ಕಾಣಿಸ್ಕೊಂಡ, ಪರಮ ಭ್ರಷ್ಟರ ಪಕ್ಕದಲ್ಲಿ ಮಿಂಚೋದಕ್ಕೆ ಶುರು ಮಾಡ್ದ, ಭೂಗತ ಪಾತಕಿಗಳ ಸಂಪರ್ಕಕ್ಕೆ ಬಂದ, ರಾಜಕೀಯ ಅಧಿಕಾರವನ್ನೂ ಪಡ್ಕೊಂಡ. ಸಿಗಬೇಕಾಗಿದ್ದೆಲ್ಲ ಆತನಿಗೆ ಸಿಕ್ತು. ಆದ್ರೆ ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಇತ್ತಲ್ಲ, ಅದೇನಾಯ್ತು? ಆ ಯುವ ಹೋರಾಟಗಾರ ಈಗೆಲ್ಲಿ? ಈ ತಾತ್ಕಾಲಿಕ ಕ್ರಾಂತಿಗಳು, ರಾತ್ರೋರಾತ್ರಿ ಹುಟ್ಟುವ ಇಂಥ ಕ್ರಾಂತಿಕಾರಿಗಳ ಬಗ್ಗೆ ನಮಗೆ ನಂಬಿಕೆ ಬರದೇ ಇರೋದಕ್ಕೆ ಇಂಥ ಸಾಕಷ್ಟು ಕಾರಣಗಳಿವೆ. ಯಾರು ಏನೇ ಹೇಳಿದ್ರೂ ಕೂಡ ಈ ಹುಡುಗರು ಮಾಡಿದ್ದು ಸಮರ್ಥಿಸಿಕೊಳ್ಳಬಹುದಾದ ಕೆಲಸ ಅಂತೂ ಖಂಡಿತ ಅಲ್ಲ. ಇನ್ನು ಲೋಕಸಭೆ ಮೇಲಿನ ದಾಳಿಯನ್ನ ಸೀರಿಯಸ್ ಆಗಿ ತಗೊಂಡಿರೋ ಪೊಲೀಸರು ಹಾಗೂ ಗೃಹ ಸಚಿವಾಲಯ ಆರೋಪಿಗಳ ಮೇಲೆ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ನ ಅಡಿಯಲ್ಲಿ ಕೇಸನ್ನು ಬುಕ್ ಮಾಡಿದೆ. ಇದು ಭಯೋತ್ಪಾದಕರು ಹಾಗೂ ಸಮಾಜದಲ್ಲಿ ಆತಂಕವನ್ನು ಉಂಟು ಮಾಡುವವರ ಮೇಲೆ ಹೂಡುವ ಪ್ರಕರಣ. ಈಗ ಅದು ಈ ಯುವಕರ ಮೇಲೆ ಬಿದ್ದಿದೆ. ಸೊ ಅವರು ಈ ಪ್ರಕರಣಗಳನ್ನ ನ್ಯಾಯಾಲಯದಲ್ಲಿ ಎದುರಿಸಬೇಕಾಗಿ ಬರುತ್ತೆ. ಈ ಆಕ್ಟ್ ಅಲ್ಲಿ ಸುಲಭವಾಗಿ ಜಾಮೀನು ಕೂಡ ಸಿಗೋದಿಲ್ಲ. ಒಂದು ವೇಳೆ ಅಲ್ಲಿ ಆರೋಪ ಏನಾದರೂ ಸಾಬೀತಾಗಿಬಿಟ್ರೆ ಕನಿಷ್ಠ ಹತ್ತು ವರ್ಷಗಳ ಕಾಲ ಶಿಕ್ಷೆ ಮತ್ತು ದಂಡವನ್ನು ಕೂಡ ತೆರಬೇಕಾಗಿ ಬರುತ್ತೆ. ಹೀಗಾಗಿ ಇದು ಈ ಯುವಕರನ್ನ ಸಂಕಷ್ಟಕ್ಕೆ ತಳ್ಳುತ್ತೆ ಅನ್ನೋದರಲ್ಲಿ ಯಾವ ಅನುಮಾನಗಳೂ ಇಲ್ಲ. ಇನ್ನು ಭದ್ರತಾ ಲೋಪದ ಹಿನ್ನೆಲೆಯಲ್ಲಿ ಲೋಕಸಭೆಯ ಒಂದಷ್ಟು ಸಿಬ್ಬಂದಿಯನ್ನ ಅಮಾನತು ಮಾಡಲಾಗಿದೆ. ಅಲ್ಲದೆ ಲೋಕಸಭೆಗೆ ಭದ್ರತೆಯನ್ನ ಮತ್ತಷ್ಟು ಹೆಚ್ಚು ಮಾಡಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಭದ್ರತಾ ಸಿಬ್ಬಂದಿಯನ್ನ ನಿಲ್ಲಿಸಲಾಗಿದೆ. ಇನ್ನು ಮುಂದಿಂಥ ಘಟನೆಗಳು ಪುನರಾವರ್ತನೆ ಆಗಬಾರದು ಅನ್ನೋ ನಿಟ್ಟಲ್ಲಿ ಈ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸಂಸದರು ಕೂಡ ಇನ್ನು ಮುಂದೆ ಗುರುತಿನ ಚೀಟಿಯನ್ನು ತೋರಿಸಿ ಸಂಸತ್ತನ್ನು ಪ್ರವೇಶ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಇದರಿಂದ ನಿರ್ಮಾಣ ಆಗಿದೆ. ಇದೇ ವೇಳೆ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಕಾಂಗ್ರೆಸ್ ಮತ್ತು ವಿಪಕ್ಷಗಳು ತಿರುಗಿಬಿದ್ದಿವೆ. ಸಿಂಹ ವಿಚಾರಣೆ ನಡೀಬೇಕು, ಯಾರೋ ಒಂದು ಪಾಸ್ ತಗೊಂಡು ಹೋಗೋದಿಕ್ಕೆ ಹೇಗೆ ಸಾಧ್ಯ, ಮೈಸೂರಿನಿಂದ ಬಂದವರಿಗೆಲ್ಲ ಪಾಸ್ ಸಿಗುತ್ತಾ ಅನ್ನೋ ಥರದ ಪ್ರಶ್ನೆಗಳನ್ನ ಕೇಳ್ತಿರುವ ವಿಪಕ್ಷಗಳು ಪ್ರತಾಪ್ ಸಿಂಹ ಅವರನ್ನ ಉಚ್ಚಾಟನೆ ಮಾಡಬೇಕು ಅಂತ ಒತ್ತಾಯಿಸ್ತಾ ಇವೆ. ಈ ಬಗ್ಗೆ ಲೋಕಸಭಾ ಸ್ಪೀಕರ್ ಯಾವ ನಿರ್ಧಾರವನ್ನು ತಗೋತಾರೆ ಅನ್ನೋದನ್ನ ಕಾದು ನೋಡಬೇಕು.
ಗೆಳೆಯರೆ, ಮೈಸೂರಿನ ಮನೋರಂಜನ್ ಅವರ ತಂದೆ ಮಾತಾಡ್ತಾ ಇರೋದನ್ನ ಕೇಳ್ತಾ ಇದ್ದೀನಿ. ಆ ಹುಡುಗ ಭಾವಾವೇಶಕ್ಕೆ ತುತ್ತಾಗಿದ್ದಾನೆ. ಕಮ್ಯುನಿಸ್ಟರ ಸಂಪರ್ಕ ಒಂದಷ್ಟು ತಲೆ ಕೆಡಿಸಿದ ಹಾಗಿದೆ. ಬದಲಾವಣೆಯನ್ನ ತಂದು ಬಿಡೋ ಭ್ರಮೆಯಲ್ಲಿ ಯಾರದ್ದೋ ಸಂಚಿಗೆ ಈ ಹುಡುಗ ಮತ್ತವನ ಜೊತೆಗಿದ್ದವರು ಬಲಿಯಾದ್ರ? ಈ ಲಲಿತ್ ಝಾನ ಬಂಧನವಾಗೋವರೆಗೆ ವಿಷಯ ಏನು ಅನ್ನೋದು ಪೂರ್ತಿಯಾಗಿ ಗೊತ್ತಾಗೋದಿಲ್ಲ. ಅವನನ್ನು ಕೂಡ ಪೊಲೀಸರು ಹಿಡ್ಕೊಂಡು ಬರ್ತಾರೆ. ಅಸಲಿ ಸಂಗತಿ ಏನು ಅನ್ನೋದು ಕೂಡ ಖಂಡಿತ ಗೊತ್ತಾಗತ್ತೆ. ಇನ್ನು ಇವರು ಭವಿಷ್ಯವನ್ನ ಹಾಳು ಮಾಡ್ಕೊಂಡು ಬಿಟ್ರು ಅಂತೇನು ಅನ್ಸೋದಿಲ್ಲ. ಯಾಕೆ ಅಂದ್ರೆ ಹೀಗೆ ಹೀರೋಗಳಾದವರು ಯಾರೂ ಕೂಡ ಇವತ್ತು ತಮಗೇನನ್ನು ಕಡಿಮೆ ಮಾಡಿಕೊಂಡಿಲ್ಲ. ಬಹುಶಃ ಇವರ ಭವಿಷ್ಯ ಕೂಡ ಮುಂದೆ ಯಾವುದಾದರೂ ರಾಜಕೀಯ ಪಕ್ಷದಲ್ಲಿ ಉಜ್ವಲವಾಗಲೂಬಹುದು. ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಇದು ಗೆಳೆಯರೆ, Parliament ಮೇಲಿನ ದಾಳಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.